ಓಂ ನಮಃ ಶಿವಾಯ. ಮಹಾಶಿವರಾತ್ರಿ 2025 ದಿನಾಂಕ, ಸಮಯಗಳು, ಆಚರಣೆಗಳು, ಪ್ರಹಾರ ಸಮಯದ ಉಪವಾಸ ನಿಯಮಗಳು ಮತ್ತು ನೀವು ತಿಳಿದುಕೊಳ್ಳಬೇಕಾದ ಎಲ್ಲವೂ. 2025ರಲ್ಲಿ ಮಹಾಶಿವರಾತ್ರಿಯನ್ನು ಫೆಬ್ರವರಿ 26 ಬುಧವಾರ ಆಚರಿಸಲಾಗುವುದು ಮತ್ತು ಭಕ್ತರು ಶಿವನ ಮಹಾರಾತ್ರಿಯನ್ನು ಆಚರಿಸಲು ಸಜ್ಜಾಗುತ್ತಿದ್ದಾರೆ. ಮತ್ತು ಮಹಾಶಿವರಾತ್ರಿಯ ಸಕಾರಾತ್ಮಕತೆ ಮತ್ತು ಶಕ್ತಿಗಳು ಹತ್ತಿರವಾಗುತ್ತಿದ್ದಂತೆ ಇಲ್ಲಿ ನಾವು ಪ್ರಮುಖ ದಿನಾಂಕಗಳು, ಪ್ರಹಾರ ಸಮಯಗಳು, ಆಚರಣೆಗಳು ಮತ್ತು ನೀವು ತಿಳಿದುಕೊಳ್ಳಬೇಕಾದ ಎಲ್ಲವನ್ನೂ ತಿಳಿಸುತ್ತೇನೆ. ಶಿವನ ಜೀವನದಲ್ಲಿ ಆ ದಿನ ಏನಾಯಿತು ಎಂಬುದರ ಹಲವು ವ್ಯಾಖ್ಯಾನಗಳನ್ನು ಹೊಂದಿರುವ ಶಿವನ ಮಹಾನ್ ರಾತ್ರಿ ಮಹಾಶಿವರಾತ್ರಿ ಹಿಂದೂಗಳು ಮತ್ತು ಶಿವಭಕ್ತರು ಪ್ರತಿ ವರ್ಷವೂ ಕಾತರದಿಂದ ಕಾಯುವ ಹಬ್ಬ. ಇದು ಅತ್ಯಂತ ಶಕ್ತಿಶಾಲಿ, ಶಕ್ತಿಯುತ ರಾತ್ರಿಗಳಲ್ಲಿ ಒಂದಾಗಿದೆ. ಭಕ್ತಿ, ಪ್ರೀತಿ, ಶಕ್ತಿ ಸಹಜವಾಗಿಯೇ ಓಂ ನಮಃ ಶಿವಾಯ ಎಂಬ ಮಂತ್ರದಿಂದ ತುಂಬಿದೆ. ಜನರು ಹಗಲು ರಾತ್ರಿಯಿಡೀ ಪ್ರಾರ್ಥಿಸುತ್ತಾರೆ ಮತ್ತು ಧ್ಯಾನ ಮಾಡುತ್ತಾರೆ. ಆಳವಾದ ಧ್ಯಾನ, ಪ್ರಾರ್ಥನೆಯಲ್ಲಿ ಕುಳಿತುಕೊಳ್ಳುತ್ತಾರೆ ಮತ್ತು ದೈವಿಕತೆಗೆ ತಮ್ಮನ್ನು ತಾವು ಶರಣಾಗುತ್ತಾರೆ. ಮಹಾಶಿವರಾತ್ರಿ 2025 ದಿನಾಂಕ ಮತ್ತು ಸಮಯ. 2025ರಲ್ಲಿ ಮಹಾಶಿವರಾತ್ರಿಯನ್ನು ಫೆಬ್ರವರಿ 26ರ ಬುಧವಾರದಂದು ಆಚರಿಸಲಾಗುತ್ತದೆ. ದೃಕ್ ಪಂಚಾಂಗದ ಪ್ರಕಾರ ಮಹಾಶಿವರಾತ್ರಿ ಬುಧವಾರ ಫೆಬ್ರವರಿ 26, 2025. ನಿಶಿತ ಕಾಲ ಪೂಜೆ ಸಮಯ ಮಧ್ಯಾಹ್ನ 12 ಗಂಟೆ 9 ನಿಮಿಷನಿಂದ ಮಧ್ಯಾಹ್ನ 12 ಗಂಟೆ 59 ನಿಮಿಷ. ಮಹಾಶಿವರಾತ್ರಿಯ ಮಹತ್ವ. ಮಹಾಶಿವರಾತ್ರಿಯು ಪ್ರಪಂಚದಾದ್ಯಂತದ ಶಿವಭಕ್ತರಿಗೆ ಮಹತ್ವದ ದಿನಗಳಲ್ಲಿ ಒಂದಾಗಿದೆ. ಮಹಾಶಿವರಾತ್ರಿ ಎಂದರೆ ತಪಸ್ಸು ಮತ್ತು ಸಾಧನೆಯ ನಂತರ shiva ಮತ್ತು ಮಾತೆ ಪಾರ್ವತಿ ಅಂತಿಮವಾಗಿ ಒಂದಾದ ದಿನ. ಶಿವನು ವಿಶ್ವ ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ನೃತ್ಯ ತಾಂಡವವನ್ನು ಪ್ರದರ್ಶಿಸಿದ ರಾತ್ರಿ. ಶಿವನು ಭೂಮಿಗೆ ಇಳಿದು ಬಂದು ದೇವರುಗಳಲ್ಲಿ ಮಾತ್ರವಲ್ಲದೆ ಮನುಷ್ಯರು ಮತ್ತು ಸಾಧಕರಲ್ಲಿಯೂ ಸಂತೋಷವನ್ನು ಹರಡುವ ದಿನ. ಮಹಾಶಿವರಾತ್ರಿಯನ್ನು ಭಕ್ತಿಯಿಂದ ಆಚರಿಸುವುದರಿಂದ ಹಿಂದಿನ ಪಾಪಗಳು ನಿವಾರಣೆಯಾಗಿ ಮೋಕ್ಷಕ್ಕೆ ಕಾರಣವಾಗುತ್ತದೆ. ಈ ರಾತ್ರಿ ಎಚ್ಚರವಾಗಿರುವುದು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಈ ದಿನದ ಉಪವಾಸವು ದೇಹ ಮತ್ತು ಮನಸ್ಸನ್ನು ನಿರ್ವಿಷಗೊಳಿಸುತ್ತದೆ. ಇದು ಆಳವಾದ ವೈಯಕ್ತಿಕ ಮತ್ತು ಶುದ್ಧೀಕರಣದ ಅನುಭವವಾಗಿದೆ. ಮಹಾಶಿವರಾತ್ರಿ ಆಚರಣೆಗಳು ಮತ್ತು ಪೂಜಾ ವಿಧಿ. ಮಹಾಶಿವರಾತ್ರಿಯ ದಿನದಂದು ಭಕ್ತರು ಶಿವನ ಆಶೀರ್ವಾದವನ್ನು ಪಡೆಯಲು ಕಟ್ಟುನಿಟ್ಟಾದ ಆಚರಣೆಗಳನ್ನು ಅನುಸರಿಸುತ್ತಾರೆ. ಈ ಆಚರಣೆಗಳಲ್ಲಿ ಹೆಚ್ಚಿನವುಗಳನ್ನು ಮನೆಯಲ್ಲಿಯೇ ಮಾಡಬಹುದಾದರೂ, ಕೆಲವರು ಅವುಗಳನ್ನು ಪ್ರಸಿದ್ಧ shiva ದೇವಾಲಯಗಳಲ್ಲಿ ಅಥವಾ ತಮ್ಮ ಮನೆಯ ಹತ್ತಿರದ ದೇವಾಲಯಗಳಲ್ಲಿ ಮಾಡಲು ಬಯಸುತ್ತಾರೆ. ಭಕ್ತರು ಸೂರ್ಯೋದಯಕ್ಕೆ ಮುಂಚೆಯೇ ಎದ್ದು ಗಂಗಾಜಲ ಮತ್ತು ನೀರಿನಿಂದ ಸ್ನಾನ ಮಾಡಿ, ನಂತರ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ ಮನೆಯನ್ನು ಸ್ವಚ್ಛಗೊಳಿಸುತ್ತಾರೆ. ವಿಶೇಷವಾಗಿ ಪೂಜೆ ಮಾಡುವಾಗ ಬಿಳಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸುತ್ತಾರೆ. ಅನೇಕರು shiva ದೇವಾಲಯಗಳಿಗೆ ಭೇಟಿ ನೀಡಿ ಶಿವಲಿಂಗಕ್ಕೆ ನೀರು, ಹಾಲು ಮತ್ತು ಬಿಲ್ವಪತ್ರೆಗಳನ್ನು ಅರ್ಪಿಸುತ್ತಾರೆ.
ರುದ್ರಾಭಿಷೇಕ ಆಚರಣೆಯಲ್ಲಿಯೂ ಭಾಗವಹಿಸುತ್ತಾರೆ. ಅಲ್ಲಿ ಶಿವನಿಗೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಯ ಮಿಶ್ರಣವಾದ ಪಂಚಾಮೃತದಿಂದ ಪೂಜಿಸಲಾಗುತ್ತದೆ. ಜನರು ಒಟ್ಟಿಗೆ ಕುಳಿತು ಓಂ ನಮಃ ಶಿವಾಯ ಎಂದು ಜಪಿಸುತ್ತಾರೆ. ಅನೇಕ ಭಕ್ತರು ಪೂರ್ಣ ದಿನ ಉಪವಾಸವನ್ನು ಆಚರಿಸುತ್ತಾರೆ, ಸಾಮಾನ್ಯವಾಗಿ ನಿರ್ಜಲ ವ್ರತ. ಅದನ್ನು ಶಿವನ ಮೇಲಿನ ಅಪಾರ ಭಕ್ತಿ ಮತ್ತು ಪ್ರೀತಿಯಿಂದ ಮಾಡುತ್ತಾರೆ. ಈ ಉಪವಾಸವನ್ನು ನಾಲ್ಕನೇ ಪ್ರಹಾರದ ನಂತರ ಬೆಳಗಿನ ಜಾವದಲ್ಲಿ ಮಾತ್ರ ಮುರಿಯುತ್ತಾರೆ. ಅದಕ್ಕೂ ಮೊದಲು ಅವರು ಇಡೀ ರಾತ್ರಿ ಎಚ್ಚರವಾಗಿರುತ್ತಾರೆ, ಮಂತ್ರಗಳನ್ನು ಪಠಿಸುತ್ತಾರೆ, ಭಜನೆಗಳನ್ನು ಹಾಡುತ್ತಾರೆ ಮತ್ತು ಧ್ಯಾನ ಮಾಡುತ್ತಾರೆ. ಈ ರಾತ್ರಿ ಎಚ್ಚರವಾಗಿದ್ದು ಶಿವನ ಭಕ್ತಿಯಲ್ಲಿ ಮುಳುಗಿರುವುದು ದೈವಿಕ ಶಕ್ತಿ ಮತ್ತು ಆಶೀರ್ವಾದಗಳನ್ನು ಪಡೆಯಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಮಹಾಶಿವರಾತ್ರಿಯ ಉಪವಾಸ ನಿಯಮಗಳು. ಶಿವರಾತ್ರಿಯಂದು ಉಪವಾಸವು ಸೂರ್ಯೋದಯದಿಂದ ಪ್ರಾರಂಭವಾಗಿ ಮರುದಿನ ಬೆಳಿಗ್ಗೆ ತನಕ, ನಾಲ್ಕನೇ ಪ್ರಹಾರ ಮುಗಿದ ನಂತರ ಮುಂದುವರಿಯುತ್ತದೆ. ಭಕ್ತರು ತಮಸಯುಕ್ತವಾದ ಯಾವುದೇ ಆಹಾರವನ್ನು ಸೇವಿಸುವುದಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಮದ್ಯ, ಮಾಂಸಾಹಾರ ಇತ್ಯಾದಿಗಳನ್ನು ಸೇವಿಸುವುದಿಲ್ಲ. ಉಪವಾಸ ಮಾಡುವ ಭಕ್ತನು ದಿನವಿಡೀ ಶಾಂತ ಮತ್ತು ಸಂಯಮದಿಂದಿರಬೇಕು, ಕೋಪವನ್ನು ತಪ್ಪಿಸಬೇಕು ಮತ್ತು ದಿನವನ್ನು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಕಳೆಯಬೇಕು. ಮಹಾಶಿವರಾತ್ರಿಯ ಪ್ರಮುಖ ಭಾಗಗಳಲ್ಲಿ ಅಭಿಷೇಕವು ಒಂದು. ಶಿವನಿಗೆ ಅರ್ಪಿಸುವ ವಿವಿಧ ನೈವೇದ್ಯಗಳು ವಿಭಿನ್ನ ಅರ್ಥ ಮತ್ತು ಮಹತ್ವವನ್ನು ಹೊಂದಿವೆ. ಉದಾಹರಣೆಗೆ, ಶಿವಲಿಂಗಕ್ಕೆ ಅರ್ಪಿಸುವ ಹಾಲು ಶಾಂತಿಯುತ ಜೀವನಕ್ಕೆ ಆಶೀರ್ವಾದವನ್ನು ತರುತ್ತದೆ ಎಂದು ನಂಬಲಾಗಿದೆ. ಜೇನುತುಪ್ಪವು ಜೀವನ ಮತ್ತು ಸಂಬಂಧಗಳಲ್ಲಿ ಸಮೃದ್ಧಿ ಮತ್ತು ಮಾಧುರ್ಯವನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಶಿವನಿಗೆ ಅರ್ಪಿಸುವ ಮೊಸರು ತಂಪಾಗಿಸುವ ಪರಿಣಾಮವನ್ನು ನೀಡುತ್ತದೆ ಮತ್ತು ಉತ್ತಮ ಆರೋಗ್ಯವನ್ನು ನೀಡುತ್ತದೆ ಮತ್ತು ಬೇಲ್ಪತ್ರೆಯು ಶಿವನ ನೆಚ್ಚಿನದು ಎಂದು ನಂಬಲಾಗಿದೆ. ಕೆಲವರು ಶಿವನಿಗೆ ಕಬ್ಬಿನ ರಸ, ಗಂಗಾಜಲ ಮತ್ತು ಚಂದನವನ್ನು ಅರ್ಪಿಸುತ್ತಾರೆ. ಭಕ್ತಿ ಮತ್ತು ಸೇವೆಯು ಮನೆಯಿಂದಲೇ ಪ್ರಾರಂಭವಾದರೂ, ಕೆಲವರು ಸ್ವಾಭಾವಿಕವಾಗಿಯೇ ಮಹಾಶಿವರಾತ್ರಿಯ ಹಗಲು ರಾತ್ರಿ ದೇವಾಲಯಗಳಿಗೆ ಭೇಟಿ ನೀಡಲು ಇಷ್ಟಪಡುತ್ತಾರೆ. ಅಲ್ಲಿ ಅವರು ರುದ್ರಾಭಿಷೇಕ ಮಾಡುತ್ತಾರೆ, ಇತರರೊಂದಿಗೆ ಜಪ, ಧ್ಯಾನ ಮಾಡುತ್ತಾರೆ.